ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಎಲ್ಲಿದೆ ಸಮಾನತೆ. ಸಮಾನತೆ ಸಮಾನತೆ ಎಲ್ಲಿದೆ ಸಮಾನತೆ? ಉಳ್ಳವರಿಗೆ ಮಾತ್ರ ಘನತೆ, ಇಲ್ಲದವರಿಗಿಲ್ಲ ಮಾನ್ಯತೆ. ಸಂವಿಧಾನ ಕಲ್ಪಿಸಿದೆ ಸರ್ವರಿಗೂ ಸಮಾನತೆ. ವಿವಿಧತೆಯಲ್ಲಿ ಏಕತೆ, ಇದು ನಮ್ಮ ಭಾರತದ ವಿಶೇಷತೆ. ತೊಳೆದು ಹೋಗುತ್ತಿಲ್ಲ ಮೇಲು ಕೀಳೆಂಬ ಸಂಕುಚಿತ ಭಾವನೆಯ ಮಲಿನತೆ. ಮರ್ಯಾದ ಹತ್ಯೆ ಎಂಬ ಅಮಾನುಷ ಘೋರ ಕ್ರೌರ್ಯತೆಯಲ್ಲಿ ಮರೆತೇ ಬಿಟ್ಟಿದ್ದಾರೆ ಮಾನವೀಯತೆ. ಕಡಿಮೆಯಾಗುತ್ತಿದೆ ಹೆಣ್ಣಿನ ಮೇಲಿನ ಗೌರವ ಘನತೆ. ಕಾಮುಕ ದೃಷ್ಟಿಯ ಅಶ್ಲೀಲತೆಗೆ ಸೀಮಿತವಾಗಿದೆ ಅವಳ ಘನತೆ. ಮರೆತೇ ಬಿಟ್ಟಿದ್ದಾರೆ ತಾಯಿ, ತಂಗಿ, ಮಗಳೆಂಬ ಹೆಣ್ಣಿನ ಅಕ್ಕರೆಯ ಪ್ರೀತಿ ಮಮತೆ. ಸಮಾನತೆ ಸಮಾನತೆ ಎಲ್ಲಿದೆ ಸಮಾನತೆ? ಬಲಿಷ್ಠರಿಗಷ್ಟೇ ಮನ್ನಣೆ, ಕೇಳರು ಯಾರು ಬಲಹೀನರ ಬವಣೆ. ಸಮಾನತೆ ಭಾಷಣದ ವಿಷಯದಲ್ಲಿ ಮಾತ್ರ ಮುಖ್ಯ. ಸಮಾನತೆ ಭಾಷಣದ ವಿಷಯದಲ್ಲಿ ಮಾತ್ರ ಮುಖ್ಯ. ಬರೀ ಮಾತಿಗೆ ಸೀಮಿತ, ಕೃತಿಯಲ್ಲಿ ಅದು ಅಮುಖ್ಯ. ಕಾಂಚಾಣದ ಗತ್ತಿನಲ್ಲಿ ಸತ್ತು ಹೋಗಿದೆ ಸತ್ಯ. ಕಾಂಚಾಣದ ಗತ್ತಿನಲ್ಲಿ ಸತ್ತು ಹೋಗಿದೆ ಸತ್ಯ. ಒಲ್ಲದ ಮನಸ್ಸು ಆದರೂ ಸಲಾಮು ಹೊಡೆಯಬೇಕಾಗಿದೆ ನಿತ್ಯ. ಸಮಾನತೆ ಸಮಾನತೆ ಎಲ್ಲಿದೆ ಸಮಾನತೆ? ನುಸುಳಿ ಬಂದವರಿಗೆ ಆದ್ಯತೆ, ವಸೂಲಿ ತಂದವರಿಗಾಗಿ ಸಿದ್ಧತೆ. ನುಸುಳಿ ಬಂದವರಿಗೆ ಆದ್ಯತೆ, ವಸೂಲಿ ತಂದವರಿಗಾಗಿ ಸಿದ್ಧತೆ. ಕೇಳರು ಯಾರು ಬಡ ಬಗ್ಗರ ನೋವಿನ ಕತೆ. ಸಮಾನತೆ ಸಮಾನತೆ ಎಲ್ಲಿದೆ ಸಮಾನತೆ? ಅವಕಾಶಕ್ಕಾಗಿ ಧನ್ಯವಾದ.